ಅಪ್ಪು ಬಾಸ್ ಸತ್ಮೇಲೆ ನಾನು ದೇವರು ದೇವಸ್ಥಾನಕ್ಕೆ ಪೂಜೆ ಮಾಡದೆ ಬಿಟ್ಬಿಟ್ಟಿದ್ದೀನಿ ಸರ್. ಸಾವಿರ ಕೊಟ್ಬಿಟ್ಟು ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸಪ್ಪಲ್ಲಿ ಶೋಕಿಗೋಸ್ಕರ ಫೋಟೋ ಹಾಕತ್ತಾರೆ ಸರ್. ದೇವ್ರಿಗೆ ಗೊತ್ತಿಲ್ಲಂಗೆ ಮಾಡಿದ್ದಾರೆ. ದೊಡ್ಡ ಮನೆ ದೇವರು ಸರ್ ನಮ್ಮ ಅಪ್ಪು ಬಾಸು. ಎಲ್ಲಾರ ತಾವ ಇರುತ್ತೆ ಕಾರು, ಎಲ್ಲಾರ ತಾವ ಇರುತ್ತೆ ಕಾರು, ನಮ್ಮ ಅಪ್ಪು ಬಾಸ್ ಥರ ಡ್ಯಾನ್ಸ್ ಮಾಡೋರು ಯಾರು? Okay sir.
Sir, ಈಗ ಅಪ್ಪು ಬ- ಅಪ್ಪು ಬಾಸ್ ಇವತ್ತು ನಲವತ್ತೊಂಬತ್ತು ವರ್ಷದ ಹುಟ್ಟಿದಬ್ಬ. ಆ, ಸರ್, ಕೊನೆಯದಾಗಿ ಸರ್, ಈಗ ನಮ್ಮಲ್ಲಿ ಆ, ದೈಹಿಕವಾಗಿ ನಮ್ಮ ಹತ್ರ ಇಲ್ದವ್ರ ಪರವಾಗಿಲ್ಲ, ಇಷ್ಟು ಜನ ನೋಡಿದ್ರೆ ಸರ್ ನಿಮ್ಗೆ ಏನು ಅನ್ಸುತ್ತೆ ಸರ್ ನಿಮ್ಗೆ?
ಸರ್, ನಮ್ಮ ಅಪ್ಪು ಬಾಸ್ ಸತ್ಮೇಲೆ ನಾನು ದೇವರು ದೇವಸ್ಥಾನಕ್ಕೆ ಪೂಜೆ ಮಾಡದೆ ಬಿಟ್ಬಿಟ್ಟಿದ್ದೀನಿ ಸರ್. ಅವಾಗೆಲ್ಲ ಪೂಜೆ ಮಾಡ್ತಾ ಈಗ ಅಪ್ಪು ಸಮಾಧಿ ಹತ್ರನೇ ಬರ್ತಾ ಇದ್ದೀನಿ. ಅದು ಅಪ್ಪು ಫೋಟೋ ನೋಡಿದ್ರೆ ನಮಗೆ ಸಮಾಧಿ ಹತ್ರ ದೇವಸ್ಥಾನ ನೋಡ್ದಂಗೆ ಆಗುತ್ತೆ. ಯಾವ ದೇವಸ್ಥಾನಕ್ಕೂ ಜನ ಇಷ್ಟು ಸೇರಲ್ಲ. ಎಲ್ಲ ದೇವ್ರು ಇಷ್ಟು ದಿನ ನಾನು ನೋಡಿಲ್ಲ, ಅಪ್ಪು ಸರೇ ದೇವರು ಅನ್ಕೊಂಡು ನಾವು ಬಂದಿದ್ದೀವಿ ಸರ್. ಆ ಥರ
ಯಾವ ಥರ ನೇರವಾಗಿ ನೋಡಿದ್ರೆ ಸರ್ ಅವ್ರ ಜೊತೆ ಅಪ್ಪು ಸರ್?
ನಾವು ಯಾರೇ ಕೂಗಾಡಲಿ ಮೂವಿಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಕೆಲಸ ಮಾಡ್ತಾಯಿದ್ದೋ. ನೈಟು ನಾವು ಶೂಟಿಂಗ್ ನೋಡೋಕೆ ಹೋಗುವ ಹನ್ನೆರಡುವರೆಲಿ ಅವ್ರ ಪಕ್ಕನೇ ನಿಂತಿದ್ರು, ಲೂಸ್ ಮಾದ ಅವರೆಲ್ಲ ಇದ್ದರು. ಸೊ ನಮ್ಗೆ ಅಷ್ಟೇ ಖುಷಿ ಆಯಿತು, ಮಾತಾಡ್ಸೋಕ್ಕಾಗಿಲ್ಲ. ನಾವೇನಾರು ಅನ್ಕೋತಾರೆ ಬಾಸ್ ದೊಡ್ಡವರು, ಆ ಥರ ನಾವು ಫೀಲಿಂಗ್ ನಮ್ದೆಲ್ಲ ಹೋಟ್ಲು ಡಿಪಾರ್ಟ್ಮೆಂಟು ಆ ಥರ ಆ ಥರ ಆ ಥರ ಇತ್ತು. ನೋಡಿದ್ದೀನಿ live ಆಗಿ ಸರ್. ಯಾ ಯಾರೇ ಕೂಗಾಡಲಿ ಮೂವಿಲಿ ನೈಟು ಪ್ಯಾಲೇಸ್ ಗ್ರೌಂಡಲ್ಲಿ ಶೂಟಿಂಗ್ ನಡೀತಾ ಇತ್ತು.
ಸರ್, ಈಗ ಅಪ್ಪು ಸರ್ದು ಸರ್ ನಿಮ್ಮಲ್ಲಿ ಜೀವನದಲ್ಲಿ ಅಳವ ಅಳವಡಿಸ್ಕೋಬೇಕು ಅಂತ ಅಂದ್ರೆ ಏನು ಅಳವಡಿಸ್ಕೋತೀವಿ ಸರ್ ಅವ್ರ ಗುಣಗಳಲ್ಲಿ?
ಅದೇ ಥರ ಕಣ್ ಕಾಣ್ದವ್ರಿಗೆ, ಅನಾಥರಿಗೆ ಮಕ್ಳಿಗೆ ಕೊಡ್ತಾರಲ್ಲ ಅವರು, ಬೇರೆ ಥರ ಶೋಕಿ ಕೊಟ್ಟಿಲ್ಲ. ಹುಡುಗಿ ಆ ಥರ ಎಣ್ಣೆ ಶೋಕಿಗೆ ಏನು ಕೊಟ್ಟಿಲ್ಲ. ಕೈ ಕಾಲು ಇಲ್ದಾರ ಕೊಟ್ಟಿದ್ದಾರೆ. ಅದು ಎಲ್ಲರಿಗೂ ಫೀಲಿಂಗ್ ಇರುತ್ತೆ. ಆ ಥರ ಯಾರು ಮಾಡಲ್ಲ. ದೇವರು ಅಂತ ನಾನು ನೋಡಿರೋದು ಅಪ್ಪು ಸರ್ ಒಬ್ಬರೇ. ನಾನು ಕಂಡ ಕನಸು, ನಾನು ಕಂಡ ದೇವರು, ಒಂದು ಎರಡು ಮೂರು, ಅಪ್ಪು ಬಾಸ್ ಮುಂದೆ ಯಾರು?
Thank you sir.
Okay sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.